ಪ್ಲಾನ್ ಮಾಡಲಾಗಿತ್ತು. ನಿರ್ಮಾಪಕ ಉಮಾಪತಿ ದೊಡ್ಡಪ್ಪನ ಮಗನ ಕೊಲೆಗೆ ಸ್ಕೆಚ್ ಹಾಕಲಾಗಿತ್ತು. ಮಾಹಿತಿ ಪಡೆದು 8 ಮಂದಿಯನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ನಿರ್ಮಾಪಕ ಉಮಾಪತಿ ದೊಡ್ಡಪ್ಪನ ಮಗನ ಕೊಲೆಗೆ ಸ್ಕೆಚ್ ಹಾಕಲಾಗಿತ್ತು. ಕೊಲೆಗೆ ಸ್ಕೆಚ್ ಹಾಕಿದವರು ಇದೀಗ ಅಂಧರಾಗಿದ್ದಾರೆ. ಮಾಹಿತಿ ಪಡೆದು 8 ಮಂದಿಯನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಉಮಾಪತಿ ದೊಡ್ಡಪ್ಪನ ಮಗ ದೀಪಕ್ ಹತ್ಯೆಗೆ ಸ್ಕೆಚ್ ಹಾಕಲಾಗಿತ್ತು. ಜಯನಗರ ಪೊಲೀಸರಿಂದ 8 ಮಂದಿ ವಿಚಾರಣೆ ಮಾಡಲಾಗಿದೆ. ಮಂಜುನಾಥ್ ಕರಿಯಾ ಸೇರಿ 8 ಮಂದಿಯನ್ನ ಇದೀಗ ಜಯನಗರ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ರೌಡಿ ಶೀಟರ್ ಪಳನಿ ಗ್ಯಾಂಗ್ನ ಮಂಜುನಾಥ್ ಮಾರಣಾಂತಿಕ ಹಲ್ಲೆ ಮಾಡುವ ಬಗ್ಗೆ ಬಾರ್ನಲ್ಲಿ ಚರ್ಚೆ ಮಾಡ್ತಾ ಇದ್ದ ಮಂಜುನಾಥ್ ಮತ್ತು ಸಹಚರರ ನಡುವೆ ಈ ಒಂದು ಮಾತುಕತೆ ನಡೀತಿತ್ತು. ಬಾರ್ನಲ್ಲಿ ಮಾರಣಾಂತಿಕ ಹಲ್ಲೆ ಮಾಡೋ ಬಗ್ಗೆ ಇವರು ಚರ್ಚೆಯನ್ನ ಮಾಡಿರ್ತಾರೆ. ಮಂಜುನಾಥ್ ಮತ್ತು ಆತನ ಸಹಚರರ ನಡುವೆ ಈ ಒಂದು ಕಾನ್ವರ್ಸೇಷನ್ ನಡೆದಿರತ್ತೆ. ಸ್ಕೆಚ್ ಹಾಕ್ತಾ ಇದ್ದ ಬಗ್ಗೆ ಪೊಲೀಸರಿಗೆ ಮಾಹಿತಿ ಬರತ್ತೆ. ಬಿಸ್ನೆಸ್ ಮ್ಯಾನ್ ಆಗಿರುವ ದೀಪಕ್ ಅವರನ್ನ ಯಾವ ಕಾರಣಕ್ಕೆ ಕೊಲೆಗೆ ಪ್ಲಾನ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ಒಟ್ಟು 8 ಮಂದಿಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಉಮಾಪತಿ ಅವರ ದೊಡ್ಡಪ್ಪನ ಮಗ ದೀಪಕ್ ಅವರ ಹತ್ಯೆಗೆ ಸ್ಕೆಚ್ ಅನ್ನ ಹಾಕಿದಂತಹ ಆರೋಪಿಗಳು ಇದೀಗ ಅಂಧರಾಗಿದ್ದಾರೆ. ಒಟ್ಟಾರೆ ದೀಪಕ್ ಅವರ ಹತ್ಯೆಗೆ ಏನ್ ಕಾರಣ, ಯಾಕೆ ಇವರನ್ನ ಕೊಲೆ ಮಾಡೋದಕ್ಕೆ ಸ್ಕೆಚ್ ಹಾಕ್ತಾ ಇದ್ರು? ಬಿಸ್ನೆಸ್ ಮ್ಯಾನ್ ಆಗಿರುವಂತಹ ದೀಪಕ್ ಅವರ ಕೊಲೆಗೆ ಹಳೆ ವೈಷಮ್ಯ ಏನಾದ್ರೂ ಇತ್ತ? ಹೀಗೆ ನಾನಾ ರೀತಿಯಾದಂತಹ ಆಂಗಲ್ಗಳಲ್ಲಿ ಇದೀಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. 8 ಮಂದಿ ಅರೆಸ್ಟ್ ಮಾಡಿದ್ದಾರೆ ಜಯನಗರ ಪೊಲೀಸರು. ಮಂಜುನಾಥ್ ಅಂಡ್ ಸಹಚರರನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದು ಅವರಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಉಮಾಪತಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಉಮಾಪತಿ ಅವರೇ.
ನಮಸ್ತೆ ಮೇಡಮ್.
ನಿಮ್ಮ ದೊಡ್ಡಪ್ಪನ ಮಗ ದೀಪಕ್ ಅವರ ಹತ್ಯೆಗೆ ಸ್ಕೆಚ್ ಹಾಕಿದ್ರು, ಸಂಚನ್ನ ರೂಪಿಸಿದ್ರು ಅನ್ನುವಂತಹ ಮಾಹಿತಿ ಪೊಲೀಸರಿಗೆ ಗೊತ್ತಾಗಿದೆ. ಅಲ್ಲದೆ 8 ಜನರನ್ನ ಅರೆಸ್ಟ್ ಮಾಡಿದ್ದಾರೆ.
ಹಾ ಹಾ ಹೌದು ಹೌದು.
ಯಾವ ಕಾರಣಕ್ಕೆ ಈ ರೀತಿ ಆಗಿರಬಹುದು? ಏನಾದ್ರೂ ಹಳೆ ವೈಷಮ್ಯ ಇತ್ತಾ? ವ್ಯವಹಾರದ ಒಂದು ವೈಷಮ್ಯ ಏನಾದ್ರೂ ಇತ್ತಾ? ಇದ್ರ ಬಗ್ಗೆ ಏನಾದ್ರೂ ನಿಮ್ಗೆ ಮಾಹಿತಿ ಇದೆಯಾ?
ನನಗೆ ನಾನು ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದ್ದೆ, ನಿನ್ನೆ ಸಾಯಂಕಾಲ ಬಂದೆ, ಇವತ್ತು ನನಗೆ ಗೊತ್ತಾಯ್ತು.
ಓಕೆ.
ಬಟ್ ಆ ತರದ ಬಿಸ್ನೆಸ್ ಅವ್ರದ್ದು ಇಲ್ಲ. ಆಮೇಲೆ ಮತ್ತೊಂದು ಏನಾಗಿದೆ ಅಂದ್ರೆ ಅವರಿರೋ ಬಿಸ್ನೆಸ್ ಪ್ರೊಫೈಲು ಬೇರೆ ಇದೆ.
ಹ್ಮ್ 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 ಹ್ಮ್
ಸೊ ಹಂಗಿರ್ಬೇಕಾದ್ರೆ ಅವ್ರಿಗೆ ಆ ತರದ ಕಾಂಟ್ಯಾಕ್ಟ್ಸು ಇಲ್ಲ, ಆ ತರ ಅಲಿಗೇಷನ್ ಮಾಡೋ ತರ ಕ್ಯಾರೆಕ್ಟರ್ ಅಲ್ಲ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ನನ್ಗದೇ ಗೊತ್ತಾಗ್ ಶಾಕ್ ಆಯ್ತು. ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವು ನ್ಯೂಸ್ ಬಂದು ಅವ್ರನ್ನ ಅರೆಸ್ಟ್ ಮಾಡಿದಾರೆ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
ಬಟ್ ಏನಕ್ಕೆ ಏನು ಅಂತ ನಮ್ಗೆ ಇನ್ನೂ ಫುಲ್ ಇನ್ಫಾರ್ಮೇಶನ್ ಸಿಕ್ಕಿಲ್ಲ.
ಹ್ಮ್ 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 ನೀವು ಈ ವಿಚಾರದ ಬಗ್ಗೆ ದೀಪಕ್ ಅವ್ರ ಜೊತೆ ಮಾತಾಡಿದ್ರ, ಅವ್ರೇನಾದ್ರೂ ಹೇಳಿದ್ರ ನಿಮ್ಗೆ?
ನಮ್ಮ ಅಣ್ಣನ್ ಮಾತಾಡಿದ್ರೆ ಅವರು ಶಾಕ್ ಆಗ್ಬಿಟ್ಟಿದ್ದಾರೆ, ಏನಕ್ಕೆ ನನ್ನ ಹೆಸರು ಬರ್ತಾ ಇದೆ ಗೊತ್ತಿಲ್ಲ. ಬಟ್ ದಿನ ಬೆಳಗಾದ್ರೆ ನಮ್ ಕೆಲಸ ನಾವು ನೋಡ್ಕೊಂಡ್ರೆ ಸಾಕಾಗ್ಬಿಟ್ಟಿದೆ. ಯಾರ್ಯಾರ ಜೊತೆಲ್ಲ ನಮ್ಮ ಹೆಸರು ಬಂದ್ರೆ ಪಬ್ಲಿಕ್ ಅಲ್ಲೂ ನಮ್ಮ ಇಮೇಜ್ ಡ್ಯಾಮೇಜ್ ಆಗ್ತಿದೆ ಸೊ ಅಂತೇಳಿ ಅವರು ಬೇಜಾರ್ ಮಾಡ್ಕೊಂಡಿದ್ದಾರೆ. ಸೊ ಬಟ್ ಆ ತರದ್ದು ಕ್ಯಾರೆಕ್ಟರ್ಗಳು ಎಲ್ಲ ಆಮೇಲೆ ಆ ತರ ಮಾಡ್ಕೊಳ್ಳೋಂತ ಇದು ಟೈಮು ಅವ್ರಿಗೂ ಇಲ್ಲ ನಮಗೂ ಇಲ್ಲ. ಬಟ್ ಏನಕ್ಕೆ ಅವ್ರ ಹೆಸರು ಈ ತರ ಹಿಂಗೆಲ್ಲ ಬಂದಿದೆ ಗೊತ್ತಿಲ್ಲ.
ಓಕೆ, ಅಂದ್ರೆ ಪೊಲೀಸರು ತನಿಖೆಯಿಂದಲೇ ಗೊತ್ತಾಗ್ಬೇಕು ಏನಾಗಿದೆ ಅನ್ನುವಂಥದ್ದು.
ಹೌದೌದು ಹೌದು.
ಓಕೆ, thank you Umapathi ಅವರೇ News18 Kannada ಜೊತೆ ಮಾತನಾಡಿದ್ದಕ್ಕಾಗಿ.